ಇತ್ತ drone ಪ್ರತಾಪ್ ಈಗ ತಾಯಿ ಜೊತೆ ಡ್ಯಾನ್ಸ್ ಮಾಡಿದಂಥ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಅಂತ ಕೂಡ ಹೇಳ್ಬೋದು. ಹೌದು, ನಿನ್ನೆ ಸ್ಟೇಜ್ನಲ್ಲಿ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಇನ್ನು ಸುಷ್ಮಾ ಅವರು ಹೇಳ್ತಾರೆ, ನೀವಿಬ್ಬರು ಡ್ಯಾನ್ಸ್ ಮಾಡಬೇಕು, ಅದನ್ನು ನಾನು ನೋಡಬೇಕು ಅಂತ ತುಂಬ ಆಸೆ ಇದೆ, ದಯವಿಟ್ಟು ಮಾಡ್ತೀರಾ ಅಂತ ಕೂಡ ಕೇಳ್ತಾರೆ. ಆಗ ಅವ್ರ ತಾಯಿ, ಇಲ್ಲ ನಿಜ ನಂಗೆ ಬರಲ್ಲ ಕಣಮ್ಮ ಡ್ಯಾನ್ಸ್ ಅಂದಾಗ, ಹೆಂಗೆ ಬರುತ್ತೋ ಹಾಗೆ ಮಾಡಿ ಪರವಾಗಿಲ್ಲ ಅಂತೇಳಿ ಸುಷ್ಮಾ ಅವ್ರು ಹೇಳಿದಾಗ ಕೊನೆಗೆ ಅವರ ತಾಯಿ ನಿಂತ್ಕೊಂಡೆ ಡ್ಯಾನ್ಸ್ ಮಾಡ್ತಾರೆ. ಇನ್ನೊಂದು ಕಡೆ drone ಪ್ರತಾಪ್ ತುಂಬ ಸಂತೋಷದಿಂದ ಇಡೀ ಸ್ಟೇಜೆಲ್ಲ ಕುಣಿದು ಕುಪ್ಪಳಿಸ್ಬಿಡ್ತಾನೆ ಅಂತಲೇ ಹೇಳ್ಬೋದು. ಜೋಗಿ ಸಿನಿಮಾದ ಒಂದು ಹಾಡು, ಲಿರಿಕಲ್ ಹಾಡಿಗೆ ಮ್ಯೂಸಿಕ್ಕಿಗೆ ಈ ಡ್ಯಾನ್ಸನ್ನು ಕೂಡ ಮಾಡ್ತಾನೆ ನಮ್ಮ drone. ಇನ್ನು ಇದನ್ನು ನೋಡಿದ ತಾಯಿ ಕೂಡ ಸಂತೋಷಪಟ್ಟು ಇನ್ನು ಇಡೀ ಸ್ಟೇಜ್ ಕೂಡ ತುಂಬಾ ಖುಷಿ ಪಡುತ್ತೆ, ಹಾಗೆ ಭಾವುಕರು ಕೂಡ ಆಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ drone ಪ್ರತಾಪ್ ಬಿಗ್ ಬಾಸ್ ಮಾಡೋಗೆ ಇಷ್ಟೇ ಜೋಶಾಗಿ ಏನಾದರೂ ಇನ್ನೂ ಡ್ಯಾನ್ಸನ್ನು ಚೆನ್ನಾಗಿ ಮಾಡಿದರೆ ಖಂಡಿತ ಈತನೇ ವಿನ್ ಆಗ್ತಿದ್ದ ಅಂತ ಕೂಡ ಇನ್ನೂ ಕೆಲವರು ಮಾತಾಡಿದ್ರು. ಪರವಾಗಿಲ್ಲ, ಆದರೂ ಕೂಡ ರನ್ನರ್ ಅಪ್ ಆದರೂ ಕೂಡ ವಿನ್ನರ್ ಆದ ಲೆಕ್ಕನೇ ಅಂತಲೇ ಕೂಡ ಹೇಳ್ಬೋದು ನಮ್ಮ drone ಪ್ರತಾಪ್ನ. ನೀವು ನೋಡಿರ್ಬೋದು, ಕಾರ್ತಿಕ್ ಮಹೇಶ್ ಗೆದ್ದಿರ್ಬೋದು, ಗೆದ್ದರೂ ಕೂಡ ಯಾರಿಗೂ ಕೂಡ ಒಂದು ಪೈಸೆಗೂ ಕೂಡ ಉಪಯೋಗ ಆಗಲಿಲ್ಲ. ಅದೇ ನಮ್ಮ drone ಪ್ರತಾಪ್ ಗೆದ್ದಿದ್ದು ಹತ್ತೇ ಲಕ್ಷ ಆದರೂ ಕೂಡ ಎಲ್ಲರೂ ಕೂಡ ಕೊಟ್ಟು ಸಹಾಯವನ್ನು ಕೂಡ ಮಾಡ್ತಿದ್ದಾನೆ ದಾನ ಧರ್ಮ ಅಂತ. ಅಂದರೆ ಪ್ರತಾಪ್ ಗೆಲ್ಲಬೇಕಿತ್ತು ಅಲ್ವಾ?